ಅಲ್ಲಿ ಅಲ್ಲಿ ಅಲ್ಲಿ
ಸಂತು ಸ್ವಲ್ಪ ಸೈಡು. ಸಂತು, ಒಂದ್ ನಿಮಿಷ ಸರ್. ಸಂತು.
ಈಗ ನಿಮ್ಮೆಲ್ಲ ಶ್ರೀರಂಗಪಟ್ಟಣ ದಸರಾ ಮೈಸೂರು ದಸರಾಕ್ಕಿಂತ ಮೊದಲೇ ಪ್ರಾರಂಭ ಆದದ್ದು. ಅದಕ್ಕೊಂದು ಇತಿಹಾಸ ಇದೆ. ಮಧ್ಯೆ ಒಂದು ಸ್ವಲ್ಪ ದಿವಸ ನಿಂತಿದ್ದು, ನಂತರ ನಮ್ಮ ಶ್ರೀಮತಿ ವಿಜಯಲಕ್ಷ್ಮಿ ಬಂಡಿಸಿದ್ದೇಗೌಡರ ಕಾಲದಲ್ಲಿ ಪ್ರಾರಂಭ ಆಗಿ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ನಾನೂರ ಹದಿನೈದನೇ ದಸರಾ. ಹಾಗಾಗಿ ಇಪ್ಪತ್ತೈದನೇ ತಾರೀಕು ಉದ್ಘಾಟನೆ, ಇಪ್ಪತ್ತ ಇಪ್ಪತ್ತೆಂಟು ಎಂಟಕ್ಕೆ ಮುಕ್ತಾಯ ಸಮಾರಂಭ. ನಾಲ್ಕು ದಿವಸ ಸಮಾರೋಪ ಸಮಾರಂಭ ಇಪ್ಪತ್ತೆಂಟು, ಪ್ರಾರಂಭ ಇಪ್ಪತ್ತೈದು, ಇಪ್ಪತ್ತೆರಡಕ್ಕೆ ಮೈಸೂರು ದಸರಾ ಪ್ರಾರಂಭ ಆಗುತ್ತೆ. ಹಾಗಾಗಿ ಕಳೆದ ಬಾರಿನೂ ಬಹಳ ವಿಜೃಂಭಣೆಯಿಂದ ಬಹಳ ಯಶಸ್ವಿಯಾಗಿ ಮಾಡಿದರು. ಈ ಬಾರಿನೂ ಸಹ ಶಾಸಕರು ಮತ್ತು ಜಿಲ್ಲಾಡಳಿತ, ತಾಲೂಕಾಡಳಿತ ಎಲ್ಲರೂ ಸೇರಿ ಬಹಳ ವಿಶೇಷವಾಗಿ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ನಿರ್ಧಾರ ಮಾಡಿದ್ದಾರೆ. ಜೊತೆಗೆ ಉದ್ಘಾಟನೆಗೆ ಕಳೆದ ಬಾರಿ ಶಿವರಾಜ್ ಕುಮಾರ್ ಅವರಿದ್ದಾರೆ ಕಾಣುತ್ತೆ. ಈ ಬಾರಿ ಸಂಗೀತಕಾರರು, ಸಂಗೀತ ರಚನೆ ಮಾಡಿರ್ತಕ್ಕಂಥವ್ರು, ನಿರ್ದೇಶಕ ಮಾಡಿರ್ತಕ್ಕಂಥವ್ರು, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅವರದೇ ಆದಂಥ ಕೊಡುಗೆ ಇರ್ತಕ್ಕಂಥ ಟಿ ಎಸ್ ನಾಗಾಭರಣ ಅವ್ರನ್ನ ನಾವು ಉದ್ಘಾಟನೆಗೆ ಆಹ್ವಾನ ಕೊಟ್ಟಿದ್ದೀವಿ. ಅವರು ಸಹ ಒಪ್ಪಿದ್ದಾರೆ.
ಇವತ್ತು ನಾನ್ನೂರ ಹದಿನೈದನೇ ಶ್ರೀರಂಗಪಟ್ಟಣ ದಸರಾ ಒಂದು ಲಾಂಛನವನ್ನು ಬಿಡುಗಡೆ ಮಾಡಿದ್ದೀವಿ. ಈಗಾಗಲೇ ನಿಗದಿಯಾದಂತೆ ದಿನಾಂಕ ಇಪ್ಪತ್ತೈದನೇ ತಾರೀಕು ಮಧ್ಯಾಹ್ನ ಎರಡೂವರೆಗೆ ದಸರಾ ಉದ್ಘಾಟನಾ ಕಾರ್ಯಕ್ರಮ ನಿಗದಿಯಾಗಿದೆ. ನಮ್ಮ ಟಿ ಎಸ್ ನಾಗಾಭರಣ ಅವರು ಅತ್ಯಂತ ಹಿರಿಯ ನಿರ್ದೇಶಕರು, ಸಂಗೀತಕಾರರು, ಚಲನಚಿತ್ರ ರಂಗದಲ್ಲಿ ಅವರದೇ ಆದಂಥ ಅನುಭವ ಇರ್ತಕ್ಕಂಥವ್ರು. ಅವರನ್ನು ಉದ್ಘಾಟನೆಗೆ ಶಾಸಕರು, ಜಿಲ್ಲಾಧಿಕಾರಿಗಳು, ನಾವು ಎಲ್ಲ ಸೇರಿ ಆಹ್ವಾನವನ್ನು ಕೊಟ್ಟಿದ್ದು, ಅವರು ಒಪ್ಪಿದ್ದಾರೆ. ಅದನ್ನು ಸಹ ನಿಮ್ಮ ಮುಂದೆ ನಾನು ಹೇಳ್ತಾ.